ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು Post Office Life Insurance ಪ್ರೀಮಿಯಮ್ನ ಯಾವ ರೀತಿ ಕಟ್ಟೋದು ನಿಮ್ಮ ಆನ್ಲೈನಲ್ಲಿ, ನಿಮ್ಮ ಫೋನಲ್ಲಿ ಇಲ್ಲ ನಿಮ್ಮ ಸಿಸ್ಟಮಲ್ಲಿ ಯಾವ ರೀತಿ ಆನ್ಲೈನ್ ಪೇಮೆಂಟ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬ ಜನ Post Office Life Insurance ಪ್ರೀಮಿಯಮ್ನ ತೊಗೊಂಡಿರ್ತೀರ, ಅವರು ಪೋಸ್ಟ್ ಆಫೀಸ್ಗೆ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಇಲ್ಲಾಂದರೆ ಆ ಟೈಮ್ಗೆ ಕಟ್ಟೋದಕ್ಕಾಗೋದಿಲ್ಲ, ಮಿಸ್ ಆಗೋಗಿರುತ್ತೆ, ಮರ್ತೋಗ್ಬಿಡ್ತೀರ ಅಂತ ಅದನ್ನು ನೀವು ಮಿಸ್ ಮಾ ಮಿಸ್ ಮಾಡದೆ ಅದೇ ಟೈಮ್ ಕರೆಕ್ಟಾಗಿ ಕಟ್ಟಬೇಕು, ಕ್ಯೂ ಅಲ್ಲಿ ನಿಂತ್ಕೊಬಾರ್ದು ಅಂತಂದರೆ ನೀವು ಆರಾಮಾಗಿ ಈ ವಿಡಿಯೋ ನೋಡ್ಕೊಂಡು ನೀವು ಕೇವಲ ಒಂದು ಎರಡು ನಿಮಿಷದಿಂದ ಒಂದು ಮೂರು ನಿಮಿಷ ಅಷ್ಟೇ ತೊಗೊಳೋದು ಟೈಮು, ಅಷ್ಟರಲ್ಲಿ ನೀವು ನಿಮ್ಮ ಪ್ರೀಮಿಯಮ್ನ ನೀವೇ ನಿಮ್ಮ ಫೋನಲ್ಲಿ ಕಟ್ಕೋಬೋದಾಗುತ್ತೆ. ಯಾವ ರೀತಿ ಕಟ್ಟೋದು ಹೇಗೆ ನಿಮ್ಮ ಪ್ರೀಮಿಯಮ್ ಅಂದರೆ Post Office Life Insurance ಪ್ರೀಮಿಯಮ್ನ ಯಾವ ರೀತಿ ಕಟ್ಟೋದು ಹೇಗೆ ಅನ್ನೋದನ್ನ ನಾನಿಲ್ಲಿ ಪ್ರತಿಯೊಂದು ಸ್ಟೆಪ್ನೂ ಕೂಡ ವಿವರವಾಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಡೀಟೇಲಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ನನ್ನೊಂದು ಚಿಕ್ಕದಾದಂಥ ರಿಕ್ವೆಸ್ಟು. ತುಂಬ ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದ, ವಿತೌಟ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದ. ಪ್ಲೀಸ್ ಎಲ್ಲರ ಹತ್ರ ಒಂದೇ ರಿಕ್ವೆಸ್ಟು, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನೀವು ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡ್ಬೋದು, Post Office Life Insurance ಅಂತ ಹಾಕಿದ್ರೆ ಸಾಕು, ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಪೋಸ್ಟ್ ಆಫೀಸ್ ಇನ್ಶೂ ಲೈಫ್ ಇನ್ಶೂರೆನ್ಸ್ ಅಂತ ಹಾಕಿ ಸರ್ಚ್ ಕೊಟ್ಟರೆ ಈ ಥರ ಪೋರ್ಟಲ್ ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಆಯಿತಾ ವೆಬ್ಸೈಟ್ ಓಪನ್ ಆಗುತ್ತೆ. ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡ್ತಾ ಇಲ್ಲ, P L I R R P L I ಇನ್ಶೂರೆನ್ಸ್ನ ನೀವು ಆನ್ಲೈನ್ ಪೇಮೆಂಟ್ ಮಾಡೋದು ಹೇಗೆ ಅಂತ ಕಸ್ಟಮರ್ ಪೋರ್ಟಲ್ ಆಗಿರುತ್ತೆ. ಇಲ್ಲಿ ಲಾಗಿನ್ ಆಗಬೇಕಾಗುತ್ತೆ. ಫಸ್ಟಾಗಿ ಲಾಗಿನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಲಾಗಿನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ I D number ಕೇಳುತ್ತೆ. I D create ಮಾಡ್ಕೊಳೋ ಕ್ರಿಯೇಟ್ ಮಾಡ್ಕೊಂಡಿರ್ಬೇಕಾಗತ್ತೆ. I D ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳೋದು, ಪಾಸ್ವರ್ಡ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳೋದು, ಯಾವ ರೀತಿ ಲಾಗಿನ್ ಆಗೋದು ಅನ್ನೋದನ್ನ ಫಸ್ಟ್ ತಿಳಿಸ್ಕೊಡ್ತೀನಿ. ಫಸ್ಟು I D create ಮಾಡ್ಕೊಂಡು ತಿಳಿಸ್ಕೊಡ್ತೀನಿ. I D create ಮಾಡ್ಕೋಬೇಕು ಅಂದರೆ ಇಲ್ಲಿ ಜನರಲ್ ಕಸ್ಟಮರ್ I D ಅಂತ ಇದೆಯಾ, ಜನರೇಟ್ ಕಸ್ಟಮರ್ I D ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಪಾಲಿಸಿದು ಡೀಟೇಲ್ಸ್ ಎಲ್ಲ ಕೇಳುತ್ತೆ. ನಿಮ್ಮ ಪಾಲಿಸಿ ಅಕೌಂಟ್ ನಂಬರ್ ಏನೈತಲ್ಲ, ಪಾಲಿಸಿ ನಂಬರ್ನ ಹಾಕ್ಕೋಬೇಕು. ಎಷ್ಟು ಅಮೌಂಟ್ಗೆ ನೀವು ಪಾಲಿಸಿ ಮಾಡಿಸ್ಕೊಂಡಿದ್ದೀರಿ ಅಂತ ಹಾಕ್ಕೊಳ್ಳಿ. ಅದಾದಮೇಲೆ ಪಾಲಿಸಿ ಯಾರ ಹೆಸರಲ್ಲಿದೆ ಅಂತ ಹಾಕ್ಕೋಬೇಕಾಗತ್ತೆ. ಡೇಟ್ ಆಫ್ ಬರ್ತ್ನ ಹಾಕ್ಕೊಳ್ಳಿ, ಪಾಲಿಸಿ ಅವ್ರದ್ದು ಡೇಟ್ ಆಫ್ ಬರ್ತ್ನ ಹಾಕ್ಕೊಳ್ಳಿ, ಜೆಂಡರ್ ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮೊಬೈಲ್ ನಂಬರ್, ಇಮೇಲ್ I ಡಿನ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಕ್ಯಾಪ್ಚರ್ ಕೋಡ್ನ ಹಾಕ್ಕೊಂಡು ಇಲ್ಲಿ ಸಬ್ಮಿಟ್ ಅಂತ ಇಲ್ಲ, ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಏನು ಇಮೇಲ್ I D ಕೊಟ್ಟಿರ್ತೀರಲ್ಲ ಆ ಇಮೇಲ್ I ಡಿಗೆ ಒಂದು ಲಿಂಕ್ನ ಹೋಗುತ್ತೆ. ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ತೊಗೊಳುತ್ತೆ ಇದು. ಅದು ಜನ್ರೇಟ್ ಆಗಿ ನಿಮಗೆ I D ಬರೋದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ನಿಮಗೆ ತೊಗೊಂಡ್ರೆ, ಈ ಟೈಮ್ ತೊಗೊಂಡಾದ್ಮೇಲೆ ನೀವು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನೀವು ಪ್ರತಿ ಮಂತು ಅದೇ I D ಮತ್ತು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿರೋಂಥ ಪಾಸ್ವರ್ಡ್ನ ಹಾಕ್ಕೊಂಡು ನೀವು ಲಾಗಿನ್ ಆಗಬೇಕಾಗತ್ತೆ. ಇವಾಗ ನಾನು ಆಲ್ರೆಡಿ ನಾನು ರಿಜಿಸ್ಟರ್ ಆಗಿದೆ, ಸಾರಿ ಜನ್ರೇಟ್ ಆಗಿದೆ. ಅದು I D number ಗೊತ್ತಿಲ್ಲ, ಅದಕ್ಕೋಸ್ಕರ ಯಾವ ರೀತಿ I D number ತಿಳ್ಕೊಳೋದು ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, I D number ಗೊತ್ತಿಲ್ಲ ಅಂದ್ರೂ ನೋಡ್ಬೋದು, ಮತ್ತು ಪಾಸ್ವರ್ಡ್ನ ಕೂಡ ಮರ್ತೋಗಿದೆ, ಪಾಸ್ವರ್ಡ್ ಮರ್ತೋಗಿದೆ, ಪಾಸ್ವರ್ಡ್ನ ಕೂಡ ನೀವು ಸೆಟ್ ಮಾಡ್ಕೊಬೋದಾಗಿರುತ್ತೆ.
ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ನಂಬರ್ನ ಹಾಕ್ಕೊಂಡು ಸಬ್ಮಿಟ್ ಕೊಟ್ಟರೆ ನಿಮಗೆ I D ಎಲ್ಲ ಹಾಕ್ಕೊಂಡು ಸಬ್ಮಿಟ್ ಕೊಟ್ಟರೆ ನಿಮ್ಮ ಪಾಸ್ವರ್ಡ್ ಕೂಡ ರೀಸೆಟ್ ಮಾಡ್ಕೋಬೋದು. ಇವಾಗ ಫಸ್ಟ್ ನಾನು ನಿಮ್ಗೆ ತೋರಿಸ್ಕೊಡ್ತಾ, ನಾನು ಇಲ್ಲಿ ಫರ್ಗೆಟ್ ಕಸ್ಟಮರ್ I D ಅಂತ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಕೂಡ ಮರ್ತುಬಿಟ್ಟಿದ್ದೀನಿ ಕಸ್ಟಮರ್ I ಡಿನ ಯಾವ ರೀತಿ ಕಸ್ಟಮರ್ I D ತೊಗೊಳೋದು ಹೇಗೆ ಅನ್ನೋದನ್ನ ಇಲ್ಲಿ ನೋಡ್ಬೋದು. ಇಲ್ಲಿ ಸೇಮ್ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಫರ್ಗೊಟ್ ಕಸ್ಟಮರ್ I ಡಿಯಲ್ಲಿ ನಿಮಗೆ ಪಾಲಿಸಿ ಮೆಂಬರ್ ಏನು ಆ ಪಾಲಿಸಿ ನಂಬರ್ ಇರುತ್ತಲ್ಲ, ಪಾಲಿಸಿ ನಂಬರ್ನ ಹಾಕೋಬೇಕಾಗತ್ತೆ. ಎಷ್ಟು ಅಮೌಂಟ್ಗೆ ಪಾಲಿಸಿ ಮಾಡಿದೆ ಅನ್ನೋದನ್ನ ಹಾಕೋಬೇಕು. ಅದಾದಮೇಲೆ ನಿಮಗೆ ನಿಮ್ಮ ಹೆಸರನ್ನ, ಯಾರ ಹೆಸರು ಪಾಲಿಸಿ ಇದೆ ಅನ್ನೋದನ್ನ ಹಾಕೋಬೇಕು. ಅವರ ಡೇಟ್ ಆಫ್ ಬರ್ತ್ನ ಹಾಕ್ಕೊಳ್ಳಿ. ಅದಾದಮೇಲೆ ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, mobile number, email I D ಇಷ್ಟು ಕೂಡ ನಿಮ್ಮ ಡೀಟೇಲ್ ಏನೆಲ್ಲ ಕೊಟ್ಟಿರ್ತೀರಲ್ಲ ಮಾ ಆ ಡೀಟೇಲ್ನ ಕೊಡಬೇಕಾಗತ್ತೆ, ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಿದೆಯಲ್ಲ ಸೇಮ್ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಅದು ಹೇಗಿದೆಯೋ ಎಲ್ಲ ಡೀಟೇಲ್ ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಕರೆಕ್ಟಾಗಿಲ್ಲ ಅಂದರೆ ರಾಂಗ್ ಆಗುತ್ತೆ. ನೋಡ್ಕೊಂಡು ಒಂದ್ಸಲಿ ಕರೆಕ್ಟಾಗಿ ಮಾಡ್ಕೊಂಡಾದಮೇಲೆ ಇಮೇಲ್ I D ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದಾದಮೇಲೆ ಈ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಇವಾಗ ಸಬ್ಮಿಟ್ ಅಂತ ಕೊಟ್ಟಿದ್ದೀನಿ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ dear customer, you have already made a request for portal registra registration and the customer I D has been sent to your registered email I D ಅಂತ ತೋರಿಸ್ತಾ ಇದೆ. Thank you ಅಂತ ಕೇಳ್ತಾರೆ. ಆಲ್ರೆಡಿ ರಿಜಿಸ್ಟರ್ ಆಗಿದೆ ಇಮೇಲ್ I ಡಿಗೆ ನಾವು ಸೆಂಡ್ ಮಾಡಿದ್ದೀವಿ, ನೋಡಿ ಚೆಕ್ ಮಾಡಿ ಅಂತ ತೋರಿಸ್ತಾ ಇದೆ. ಓಕೆ ಅಂತ ಕೊಟ್ಟು ನೀವು ಇಮೇಲ್ I ಡಿನ ಓಪನ್ ಮಾಡ್ಕೋಬೇಕಾಗುತ್ತೆ. ಏನು ಇಮೇಲ್ I D type ಮಾಡಿದ್ದಿಲ್ಲ ಆ ಇಮೇಲ್ I ಡಿಗೆ ಕಳಿಸಿದ್ದ ನೋಡ್ತಾ ಇರ್ಬೋದು. ನಾನು ಇಲ್ಲಿ ಕಳಿಸಿರೋಂಥ ಇಮೇಲ್ I D open ಮಾಡಿದ್ದೀನಿ. ಇಲ್ಲಿ ಪೋಸ್ಟ್ ಆಫೀಸ್ ಇಂದ ನಮ್ಗೆ ಐ ಡಿನ ಕಳಿಸಲಾಗಿದೆ. I D ತೊಗೊಂಡು ಈ ಲಿಂಕ್ ಇದೆಯಲ್ಲ, ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಪಾಸ್ವರ್ಡ್ ಕೂಡ ಚೇಂಜ್ ಮಾಡ್ಕೊಂಡು ಆಪ್ಷನ್ಸ್ ಓಪನ್ ಆಗುತ್ತೆ. ಈ ಲಿಂಕ್ ಕಾಣ್ತಾ ಇದೆಯಲ್ಲ, ಈ ಲಿಂಕ್ ಮೇಲೆ ಬ್ಲೂ ಕಲರ್ ಅಂತ ಲಿಂಕ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು. ಅದಕ್ಕೂ ಕೂಡ ಟೈಮ್ ಇರುತ್ತೆ. ಆ ಟೈಮ್ ಒಳಗಡೆ ನೀವು ಓಪನ್ ಮಾಡಿಕೊಂಡು ನೀವು ಪಾಸ್ವರ್ಡ್ನ ರೀಸೆಟ್ ಮಾಡ್ಕೋಬೇಕಾಗುತ್ತೆ. ಸೆಟ್ your password ಅಂತ ಓಪನ್ ಆಗಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಎಂಟರ್ your password ಮತ್ತು ರೀ ಎಂಟರ್ your password ಅಂತ ಎರಡು ಆಪ್ಷನ್ ಇದೆ. ಎರಡು ಸಲ ಟೈಪ್ನ ಮಾಡ್ಕೋಬೇಕು. ಪಾಸ್ವರ್ಡ್ ಯಾವ ರೀತಿ ಇರಬೇಕು ಅನ್ನೋದು ಕೂಡ ಇಲ್ಲಿ ತೋರಿಸಲಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇರಬೇಕು ಅನ್ನೋದನ್ನ ಕೆಳಗಡೆ ಆಪ್ಷನಲ್ಲಿ ತೋರಿಸಲಾಗಿದೆ. Password setting characters character characters ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಸಾರಿ, ಇಲ್ಲಿ ನಿಮ್ಮ ಎಂಟರಿಂದ ಮೂವತ್ತೆರಡು ಲೆಟರ್ಸ್ ಇರಬೇಕಾಗತ್ತೆ ಕ್ಯಾರೆಕ್ಟರ್ಸ್ ನಂಬರ್ಸು ನೀವು ಪಾಸ್ವರ್ಡು, ಮತ್ತು ಎ ಕ್ಯಾಪಿಟಲ್ ಲೆಟರ್ಸ್ ಇರಬೇಕಾಗತ್ತೆ, ಸ್ಮಾಲ್ ಲೆಟರ್ಸು, ನಂಬರ್ಸು ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇಷ್ಟು ಮಿಕ್ಸ್ ಆಗಿ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿಕೊಂಡು ಅದಾದಮೇಲೆ ರೀ ಎಂಟರ್ ಪಾಸ್ವರ್ಡ್ ಎರಡು ಸಲ ಇನ್ನೊಂದು ಸಲ ಹಾಕ್ಕೊಂಡು ಸೆಟ್ ಪಾಸ್ವರ್ಡ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ಪಾಸ್ವರ್ಡ್ ರೀಸೆಟ್ ಆಗುತ್ತೆ. ನೋಡ್ತಾ ಇರ್ಬೋದು ರಿಜಿಸ್ಟ್ರೇಷನ್ ಕಂಪ್ಲೀಟೆಡ್ ಆಗಿದೆ. ಇವಾಗ ಇವರ account has been registered successfully, you have kindly with your credential after twenty four hours ಅಂತ ತೋರಿಸ್ತಾ ಇದೆ. ನೀವು ಇವಾಗೆ ಕೂಡ ನೀವು ಲಾಗಿನ್ ಆಗ್ಬೋದು. ನೋಡ್ತಾ ಇಲ್ಲ, ವಾಪಸ್ ನೀವು ಹೋಮ್ ಪೇಜಿಗೆ ಬಂದು ಇಲ್ಲಿ ಹೋಮ್ ಅಂತ ಇದೆಯಲ್ಲ, ಹೋಮ್ ಪೇಜ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಲಾಗಿನ್ ಪೇಜ್ ಓಪನ್ ಆಗಿದೆ. ಇವಾಗ ಇಲ್ಲಿ ಇವಾಗ ನಿಮಗೆ ಕಸ್ಟಮರ್ I D number ಕೂಡ ಸಿಕ್ಕಿದೆ. ಇವಾಗ ಪಾಸ್ವರ್ಡ್ ಕೂಡ ರೀಸೆಟ್ ಮಾಡ್ಕೊಂಡಿದ್ದೀರಾ. ಇವಾಗ ಕಸ್ಟಮರ್ I ಡಿನ ಹಾಕೋಬೇಕಾಗತ್ತೆ. ಕಸ್ಟಮರ್ I ಡಿನ ಹಾಕ್ಕೊಂಡು ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡಿರ್ತೀರಲ್ಲ ಆ ಪಾಸ್ವರ್ಡ್ನ ಒಂದು ಕ ಮತ್ತು ಐ ಡಿನ ಒಂದು ಕಡೆ ಬರೆದಿಟ್ಕೊಬಿಡಿ ನೋಟಲ್ಲಿ. ಅದನ್ನ ಮಂತ್ಲಿ ಮಂತ್ಲಿ ನಿಮ್ಗೆ ಬೇಕಾಗುತ್ತೆ. ಬರ್ದಿಟ್ಕೊಂಡು ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿ ಸಬ್ಮಿಟ್ ಅಂತ ಲಾಗಿನ್ ಅಂತ ಕೊಟ್ಟರೆ, ಸೈನ್ ಇನ್ ಅಂತ ಕೊಟ್ಟರೆ ಈ ಥರ ಲಾಗಿನ್ ಆಗುತ್ತೆ. ಮೇಲೆ ನೋಡ್ಬೋದು ನಿಮ್ಮ ಹೆಸರು ಕೂಡ ಇಲ್ಲಿ ಲಾಗಿನ್ ಆಗಿರೋಂಥ ಅವ್ರ ಹೆಸರು ಕೂಡ ಇಲ್ಲಿ ತೋರಿಸ್ತಾ ಇರುತ್ತೆ. ಇವಾಗ ಇದಾದಮೇಲೆ ಲಾಗಿನ್ ಆದಮೇಲೆ ಕೆಳಗಡೆ ಬಂದರೆ ಇಲ್ಲಿ ಪೇಮೆಂಟ್ಸ್ ಅಂತ ಇದೆಯಲ್ಲ, ಪೇಮೆಂಟ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಮೂರು ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಒನ್ ನೋಡ್ತಾ ಇದ್ದರೆ ಪೇ ಪ್ರೀಮಿಯಮ್ ಅಂತ ಇದು ನೋಡ್ತಾ ಇದ್ದಾರೆ. ಪೇ ಪ್ರೀಮಿಯಮ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಅಮೌಂಟ್ ಪೇ ಮಾಡೋ ಪ್ರೀಮಿಯಮ್ ಕಟ್ಟೋದ್ರಿಂದ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅದ್ರಲ್ಲಿ ಲಿಸ್ಟಲ್ಲಿ ಎಷ್ಟು ಜನ ಇದ್ದಿದೆ ಎಲ್ಲ ತೋರಿಸುತ್ತೆ. ಅದೇ ಇದ್ರಲ್ಲಿ ನಾನು ತೋರಿಸ್ತಾ ಇರೋದು ಬರೀ ಒಂದೇ ಇರೋದ್ರಿಂದ ಒಂದನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಅದನ್ನು ಯಾರ ಹೆಸರಲ್ಲಿದೆ ನೋಡ್ಬೋದು, ಮತ್ತು ಯಾವ ಟೈಪಲ್ಲಿದೆ, ಮತ್ತು ಯಾವ ಆ್ಯಕ್ಟಿವ್ ಆಗಿದೆಯೋ ನೋಡ್ಬೋದು, ಎಷ್ಟು ಅಮೌಂಟು ಪ್ರೀಮಿಯಮ್ ಅಮೌಂಟ್ ಎಷ್ಟಿದೆ ಅನ್ನೋದು ಕೂಡ ನೋಡ್ಬೋದು. ಇಷ್ಟು ನೋಡ್ಕೊಂಡು ಸೆಲೆಕ್ಟ್ನ ಮಾಡ್ಕೊಂಡು ಅವ್ರದ್ದು ಯಾರ ಹೆಸರಲ್ಲಿದೆ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪೇ ಪ್ರೀಮಿಯಮ್ ಅಂತ ಇದೆಯಲ್ಲ, ಪೇ ಪ್ರೀಮಿಯಮ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಪೇ ಪ್ರೀಮಿಯಮ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೋಡ್ತಾ ಇಲ್ಲ, ಇದು ಪೇಜ್ ಓಪನ್ ಆಗಿದೆ. ಇಲ್ಲಿ ಮೇಲಲ್ಲಿ ಫಸ್ಟು ಅಲ್ಲಿ ಮೂರು ಸ್ಟೆಪ್ನ ನೋಡ್ಬೋದು. ಸೆಲೆಕ್ಟ್ your premium, ಅದಾದಮೇಲೆ ಕನ್ಫರ್ಮ್ your premium, ಆಮೇಲೆ ಪೇಮೆಂಟ್ ಇರುತ್ತೆ. ಇವಾಗ ಕೆಳಗಡೆ ಬಂದು ನಿಮ್ಮ ಡೀಟೇಲ್ಸ್ ಎಲ್ಲ ವೆರಿಫೈ ಮಾಡ್ಕೋಬೋದು. ಯಾವ್ದು ಹೆಸರಲ್ಲಿ ಪ್ರೀಮಿಯಮ್ ಇದೆಯಲ್ಲ ಅವರ ಪಾಲಿಸಿ ನಂಬರ್ ಆಗಿರ್ಬೋದು, ಅವ್ರ ಹೆಸರಾಗಿರ್ಬೋದು, ಯಾವಾಗ ಸ್ಟಾರ್ಟ್ ಆಗಿದೆ, ಯಾವಾಗ ಎಂಡ್ ಆಗುತ್ತೆ, ಪ್ರತಿಯೊಂದು ಡೀಟೇಲು ಕೂಡ ಇಲ್ಲಿ ನೋಡ್ಬೋದು. ಲೇಟ್ ಫೀಸ್ ಎಲ್ಲ ನೋಡಿಕೊಂಡು ಕೆಳಗಡೆ ಬಂದರೆ ಕನ್ಫರ್ಮ್ ಪೇಮೆಂಟ್ ಅಂತ ಇದೆಯಲ್ಲ, ಇದೆಲ್ಲ ಡೀಟೇಲ್ ಎಲ್ಲ ವೆರಿಫೈ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಕೆಳಗಡೆ ಬಂದು ನೋಡ್ತಾ ಇರ್ಬೋದು, ಕೆಳಗಡೆ ಕನ್ಫರ್ಮ್ ಪೇಮೆಂಟ್ ಅಂತ ಇದೆಯಲ್ಲ, ಅದ್ಮೇಲೆ ಕ್ಲಿಕ್ನ ಮಾಡಿ. ಕ ಕ್ಲಿಕ್ ಆಗಿದ ತಕ್ಷಣ ಸೆಕೆಂಡ್ ಸ್ಟೆಪ್ಗೆ ಹೋಗಿದೆ. ಇವಾಗ ಮೇಲ್ಗಡೆ ನೋಡ್ತಾ ಇದ್ರೆ ಸೆಕೆಂಡ್ ಸ್ಟೆಪ್ಗೆ ಹೋಗಿದೆ. ಇವಾಗ ಇಲ್ಲಿ ಕೂಡ ಸೇಮ್ ಡೀಟೇಲ್ಸ್ ಇರುತ್ತೆ, ಎಷ್ಟು ಅಮೌಂಟ್ ಅಂತ ಎಲ್ಲ ನೋಡ್ಕೊಳ್ಳಿ. ಇದಾದಮೇಲೆ ಇಲ್ಲಿ ಪೇ now ಅಂತ ಇದೆಯಲ್ಲ ಆಪ್ಷನು, ಪೇ now ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಎಲ್ಲ ವೆರಿಫೈ ಮಾಡಿಕೊಂಡು ಇಲ್ಲಿ ಪೇ now ಅಂತಿದೆಯಲ್ಲ, ಲಾಸ್ಟಲ್ಲಿ ಪೇ now ಮೇಲೆ ಕ್ಲಿಕ್ನ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಪೇಮೆಂಟ್ನ ಕಟ್ಟಬೇಕಾಗತ್ತೆ. ಇಲ್ಲಿ please select your any payment gateway option ಅಂತ ಇದೆಯಲ್ಲ, ಇಲ್ಲಿ ಎಸ್ ಬಿ ಐ ಅಂತ ತೋರಿಸ್ತಾ ಇದೆ. ಎಸ್ ಬಿ ಐ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ confirm sorry continue to pay ಅಂತಿದೆಯಲ್ಲ, continue to pay ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಯು ಪಿ ಐ ಅಂತ ಇದೆ, ನೆಟ್ ಬ್ಯಾಂಕಿಂಗು, ಕ್ರೆಡಿಟ್ ಕಾರ್ಡು, ಪ್ರತಿಯೊಂದು ಕೂಡ ಆಪ್ಷನ್ ಇದೆ. ನೀವು ನಿಮ್ಮ ಚಾಯ್ಸ್ ಥರ ನೀವು ತೊಗೊಂಡು ಆ ಪೇಮೆಂಟ್ನ ಮಾಡ್ಬೋದಾಗಿತ್ತು. ಅದ್ರಲ್ಲಿ ನಾನಿಲ್ಲಿ ಯು ಯು ಪಿ ಐನ ಸೆಲೆಕ್ಟ್ ಮಾಡ್ಕೊತಾರೆ. ನೀವು ಬೇಕಾದ್ರೆ ಯು ಪಿ ಐನ ಸೆಲೆಕ್ಟ್ ಮಾಡ್ಕೊಂಡು ಆರಾಮಾಗಿ ನೀವು ಫೋನ್ಪೇ, ಗೂಗಲ್ ಪೇ ಇಲ್ಲಿ ನೋಡ್ತಾ ಇರಲ್ಲ, select your Q R code ಅಂತ ಇದೆ, ಕ್ಯೂ ಆರ್ ಕೋಡ್ನ ಸೆಲೆಕ್ಟ್ ಮಾಡ್ಕೊಂಡು ಹಿಂಗೆ ಕೆಳಗಡೆ ಬಂದು ನೀವು ಬೇಕಾದರೆ ಯು ಪಿ ಐ ನಂಬರ್ನ ಹಾಕ್ಕೊಂಡು ಬೇಕಾದರೆ ನೀವು ಸಹ ಮಾಡ್ಕೊಬೋದು. ನಾನು ಯು ಪಿ ಐ ಅಂತ ಸ್ಕ್ಯಾನರ್ ಓಪನ್ ಮಾಡ್ಕೊಂಡು ಓಪನ್ ಮಾಡೋದು ನೋಡ್ತಾ ಇರಲ್ಲ, ಈ ಥರ ಕ್ಯೂ ಆರ್ ಕೋಡ್ ಓಪನ್ ಆಗಿದೆ. ಮಾಮೂಲಿ PhonePe, Google pay open ಮಾಡ್ಕೊಂಡು ಸ್ಕ್ಯಾನ್ ಮಾಡ್ಕೊಂಡು ಪೇಮೆಂಟ್ನ ಮಾಡ್ಬೋದಾಗಿತ್ತು ಈಸಿಯಾಗಿ. ನನಗೆ ಇಲ್ಲಿವರೆಗೂ ಯಾವುದೇ ಪೇಮೆಂಟ್ ಕೂಡ ನನಗೆ ಪ್ರಾಬ್ಲಮ್ ಆಗಿಲ್ಲ, ಆರಾಮಾಗಿ ಯೂಸ್ ಇದು ವರ್ಕ್ ಆಗಿದೆ, ಯಾವುದೋ ಅಂತ ತೊಂದರೆ ಆಗಿಲ್ಲ. ತುಂಬ ಜನ ತೊಂದರೆ ಆಗಿದೆ ಅಂತ ಹೇಳ್ತಾರೆ, ಆದರೆ ನನಗೆ ಇಲ್ಲಿವರೆಗೂ ಯಾವುದೂ ತೊಂದರೆ ಆಗಿಲ್ಲ. ಆರಾಮಾಗಿ ಫಿ ಇದು ಕ್ಯೂ ಆರ್ ಕೋಡ್ಗೆ ಸ್ಕ್ಯಾನ್ ಮಾಡಿ ಪೇಮೆಂಟ್ನ ಮಾಡ್ತಾಯಿದ್ದೀನಿ. ನೋಡೋದಲ್ಲ ಯಾವ ರೀತಿ ನೀವು ಪೋಸ್ಟ್ ಆಫೀಸ್ ಪ್ರೀಮಿಯಮ್ನ ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಮ್ನ ಪೇ ಮಾಡೋದು ಹೇಗೆ ಅನ್ನೋದು ನೋಡ್ತಾ ಇಲ್ಲ. ಸಕ್ಸಸ್ಫುಲ್ ಆಗಿದೆ ಟ್ರಾನ್ಸಾಕ್ಷನ್ಸನ್ನು ಓಕೆ ಅಂತ ಕೊಡಿ. ಓಕೆ ಅಂತ ಆದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ವಾಪಸ್ ಬ್ಯಾಕ್ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಿಮ್ಮ ಅಕ್ನಾಲೇಜ್ಮೆಂಟ್ ಕೂಡ ತೊಗೊಬೋದು. ಇಲ್ಲಿ ಅಕ್ನಾಲೇಜ್ಮೆಂಟು ಇದೆ. ಇಲ್ಲಿ ಕೆಳಗಡೆ ಬಂದರೆ ಪ್ರಿಂಟ್ your receipt ಅಂತ ಇದೆಯಲ್ಲ, ಪ್ರಿಂಟ್ your receipt ಮೇಲೆ ಕ್ಲಿಕ್ನ ಮಾಡ್ಕೊಂಡು ನೀವು ಡೌನ್ಲೋಡ್ನ ಮಾಡಿ ಇಟ್ಕೊಂಡು ಸೇವ್ ಮಾಡಿ ಇಟ್ಕೊಬೋದಾಗುತ್ತೆ. ಸ್ಟೆಪ್ ಬೈ ಸ್ಟೆಪ್ಪಾಗಿ ನಿಮಗೆ ಯಾವ ರೀತಿ ಪ್ರೀಮಿಯಮ್ ಕಟ್ಟೋದು ಹೇಗೆ, life post office life insurance ಪ್ರೀಮಿಯಮ್ನ ಕಟ್ಟೋದು ಹೇಗೆ ಅನ್ನೋದನ್ನ ನಾನು ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂದ್ಕೊಂಡು ಯೂಸ್ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಯಾರಾದರೂ ಇದ್ದರೆ post office life insurance premium ಕಟ್ಟೋದಂತ ಇದ್ದರೆ ಈ ವಿಡಿಯೋನ ಅವ್ರಿಗೆ ಫಾರ್ವರ್ಡ್ ಮಾಡಿ. ಆರಾಮಾಗಿ ಅವ್ರ ಮನೆಯಲ್ಲೇ ಕೂತ್ಕೊಂಡು ಅವರು ಯಾವ ರೀತಿ ಪೇ ಮಾಡ್ಕೊಬೋದು ಅನ್ನೋದನ್ನ ಅವ್ರು ಈಸಿಯಾಗಿ ಅವರು ಕಲ್ತ್ಕೊಂಡು ಅವರೇ ಮಾಡ್ಕೊತಾರೆ. ನೋಡೋದಲ್ಲ. ಓಕೆ, ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching.